palav ಮಾಡಿಕೊಳ್ಳೋದು ಹೇಗಂತ ನೋಡ್ಕೊಳ್ಳೋಣ. ಮೊದಲು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ಕ್ಯಾರೆಟ್, ಬೀನ್ಸ್, ಹಸಿಮೆಣಸಿನಕಾಯಿ, ಆಲೂಗಡ್ಡೆ, ಹಸಿ ಬಟಾಣಿ, ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಮತ್ತು ಕರಿಬೇವು ಮತ್ತು ಮನೆಯಲ್ಲೇ ಮಾಡಿಕೊಂಡಂತಹ ಗರಂ ಮಸಾಲೆ. ಮೊದಲು ಕುಕ್ಕರ್ಗೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಕಾಯಲು ಇಡಬೇಕು. ಕಾದ ನಂತರ ಜೀರಿಗೆ, ಸಾಸಿವೆ, ಕರಿಬೇವು ಹಾಕಿಕೊಳ್ಳಬೇಕು. ಇದಾದ ನಂತರ ಮೆಣಸಿನಕಾಯಿ, ಬೀನ್ಸ್, ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಎಣ್ಣೆಯಲ್ಲಿ ಫ್ರೈ ಆದ ನಂತರ ಕ್ಯಾರೆಟ್ ಹಾಕೋಬೇಕ್ರಿ. ಅದಾದ ಮೇಲೆ ಆಲೂಗಡ್ಡೆ ಹಾಕೋಬೇಕು. ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಫ್ರೈ ಆದ ನಂತರ ಅದಕ್ಕೆ ಹಸಿ ಬಟಾಣಿ ಹಾಕೋಬೇಕ್ರಿ. ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇವೆಲ್ಲ ವೆಜಿಟೇಬಲ್ ಫ್ರೈ ಆದ ಮೇಲೆ ಮನೆಯಲ್ಲೇ ಮಾಡಿಟ್ಟಿರುವಂತಹ ಗರಂ ಮಸಾಲೆ ಒಂದು ಅರ್ಧ ಟೇಬಲ್ ಸ್ಪೂನ್, ಮತ್ತು ಅದಕ್ಕೆ palav ಮಸಾಲೆ ಸಿಗುತ್ತೆ, ಅದನ್ನು ಹಾಕೋಬೇಕ್ರಿ ಒಂದು ಸ್ವಲ್ಪ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು. ಅದಾದಮೇಲೆ ಮತ್ತೆ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಫ್ರೈ ಆದಮೇಲೆ ಸಾಂಬಾರು ಮಸಾಲ MTR ಒಂದು ಅರ್ಧ ಟೇಬಲ್ ಸ್ಪೂನ್ ಇದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಅದಾದ ಮೇಲೆ ಹುಣಸೆ ಹಣ್ಣು ಹಾಕ್ಬೇಕ್ರಿ ಒಂದು ಸ್ವಲ್ಪ. ಅದು ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನೀವು ಎಷ್ಟು palav ಮಾಡ್ತೀರಲ್ಲ ಅದಕ್ಕೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು.
ಇದೆಲ್ಲ ಹಾಕಿದ ಮೇಲೆ ಸ್ವಲ್ಪ ಸಕ್ಕರೆ ಹಾಕೋಬೇಕು. ಸಕ್ಕರೆ ಬೇಕಾದವ್ರು ಸಕ್ಕರೆ ಹಾಕೋಬೋದು, ಬೆಲ್ಲ ಬೇಕಾದವ್ರು ಬೆಲ್ಲ ಹಾಕೋಬೋದು. ಅದು ನಿಮ್ಮ ರುಚಿಗೆ ತಕ್ಕಷ್ಟು. ಆ ಗ್ಲಾಸಲ್ಲೇ ಒಂದು ಗ್ಲಾಸ್ ಅಕ್ಕಿ ತೊಗೊಂಡೇನಿ ರೀ. ಅದಕ್ಕೆ ನಾನು 2 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಸ್ವಲ್ಪ ಕುದಿಯಲು ಬಿಡಬೇಕ್ರಿ ಅದನ್ನೆಲ್ಲ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕೊತ್ತಂಬರಿ ಸಣ್ಣದಾಗಿ ಕಟ್ ಮಾಡಿಕೊಂಡಿರುವ ಕೊತ್ತಂಬರಿನ ಹಾಕ್ಬೇಕ್ರಿ. ಅದಾಗಿನ ಸ್ವಲ್ಪ ಕುದಿಯಲು ಬಿಡಬೇಕು. ಅಕ್ಕಿ ಹಾಕೋಬೇಕ್ರಿ ಅದಕ್ಕೆ. ಅಕ್ಕಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಲಿಸ್ಬೇಕ್ರಿ ಹೆಸರಿನಲ್ಲಿ. ಹೆಸರು ಕುದ್ದ ಮೇಲೆ ಅದು ಕುಕ್ಕರ್ ಮುಚ್ಚಳ ಮುಚ್ಬೇಕ್ರಿ. ಮುಚ್ಚಿ 3 ಸೀಟಿ ಆಗೋ ತನಕ ಬಿಡ್ಬೇಕ್ರಿ. 3 ಸೀಟಿ ಆದಮೇಲೆ palav ರೆಡಿ ಆಗೈತ್ರಿ.